ಇದು ನಮ್ಮ ಮಾರಾಟ ನಮ್ಮ ಹೋರಾಟ ಅಂತ ಮೊದಲನೇ ಸ್ಲೋಗನ್ನು.
ಹ್ಮ್
ಸರ್ಕಾರದ ಯಾವುದೇ ಬೆಂಬಲ ಇಲ್ಲ. ಸರ್ಕಾರಗಳಿಗೆ ನಮ್ಮಂಥವ್ರು ಬರೋ ಚೆನ್ನಾಗಿಲ್ಲ, ಯಾಕಂದ್ರೆ ಅವ್ರು ಕಾರ್ಪೊರೇಟ್ಗಳು ಬೆಳೆದ್ರೆ ಅವ್ರಿಗೆ ಒಳ್ಳೊಳ್ಳೆ ಕಮಿಷನ್ನು, ಒಳ್ಳೆ ಪರ್ಸೆಂಟೇಜ್ ಬರುವಂಥ ಕಾರ್ಯಕ್ರಮ ಸರ್ಕಾರಕ್ಕೆ ಇರುತ್ತೆ. ರೈತರಿಂದ ಅವ್ರಿಗೇನು ಲಾಭ, ರೈತರಿಂದ ಮತ ಒಂದೇ ಲಾಭ ಅವ್ರಿಗೆ, ಅದು ಬಿಟ್ಟರೆ ಇನ್ನೇನು ಲಾಭ ಇಲ್ಲ ಅಂತ. ನಮ್ದು ಹತ್ತು ರೂಪಾಯಿ ತಗೊಂಡು ಇಲ್ಲಿ ನಲ್ವತ್ತು ರೂಪಾಯಿ ಮಾಡ್ತಾರೆ. ಅದನ್ನ ನಮ್ಮ ಬೆಂಗಳೂರು ಗ್ರಾಹಕರಿಗೆ ಹೇಳ್ತಾ ಇದ್ವಿ, ನೀವು ಏನು ಎಷ್ಟು ಬಿಗ್ ಮಾರ್ಕೆಟಲ್ಲಿ ತಿಂದ್ರೆ ಅವಕ್ಕೆ ಅಷ್ಟೇ ಹಾಸ್ಪಿಟಲ್ಗೆ ಹಂಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗೆ ನೀವು ಬಿಲ್ ಕಟ್ಟಬೇಕಾಗುತ್ತೆ. ಹಾಗಾಗಿ ನಾವು ಹೆಚ್ಚು ಕ್ರಿಮಿನಾಶಕ ನೋಡೋದು ಅವ್ರಿಗೆ ಕೊಡ್ತೀವಿ. ಅದು ಆ ಹಣ್ಣನ್ನ ನಮ್ಮ ಬೆಂಗಳೂರು ಜನತೆ ತಿಂತಾ ಇದ್ದಾರೆ, ವಿಷ ತಿಂತಾ ಇದ್ದಾರೆ.
ಓಕೆ
ನಾವು ಇದನ್ನ ಒಂದು ಈ ಕಾಯಿ ಅಂದ್ರೆ ಸ್ವಲ್ಪ ದೊಂಕು ಬಂಕು ಎಲ್ಲ ಇರ್ಬೇಕು, ಆದ್ರೆ ಇಂಥ ದೊಂಕು ಬಂಕು ಇರೋದು ಅವ್ರು ತಗೊಳೋದೇ ಇಲ್ಲ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್, ಲೋಕೇಶ್ ಗೌಡ ಅಂತ, ಗೌರಿಬಿದನೂರು ಅಧ್ಯಕ್ಷ, ತಾಲೂಕು ಅಧ್ಯಕ್ಷ.
ಅಧ್ಯಕ್ಷರು. ಓಕೆ, ಇದು ಹೋರಾಟದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದು ನಮ್ಮ ಮಾರಾಟ ನಮ್ಮ ಹೋರಾಟ ಅಂತ ಮೊದಲನೇ ಸ್ಲೋಗನ್ನು.
ಹ್ಮ್ ಹ್ಮ್
ಇವತ್ತು ನಾವು ರೈತರು ಬೆಳೆದಿದ್ದು ನೇರವಾಗಿ ಗ್ರಾಹಕರು ಕೊಡೋದೊಂದು. ಇವತ್ತು ನಾವು ರೈತರು ಬೆಳೆದಿದ್ದ ಬೆಳೆಯನ್ನ ನಾವು ಕೆಲವು ಸಿ ಸಿಲ್ಗೆ ಹಾಕ್ತೀವಿ, ಅಂದರೆ ಈ ರಿಲಯನ್ಸ್ ಇಂಥವಕ್ಕೆಲ್ಲ.
ಹ್ಮ್ ಹ್ಮ್
ಅದಕ್ಕೆ ತುಂಬ ಅದು ನಾಜೂಕಾಗಿರ್ಬೇಕಂದ್ರೆ ಅವ್ರು ಲೈಟುಗಳಲ್ಲಿ ಮಾಲಲ್ಲೂ ಬಿಗ್ ಮಾರ್ಕೆಟ್ಸಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸ್ಬೇಕು.
ಹ್ಮ್ ಹ್ಮ್
ಹಾಗಾಗಿ ನಾವು ಹೆಚ್ಚು ಕ್ರಿಮಿನಾಶಕ ನೋಡೋದು ಅವ್ರಿಗೆ ಕೊಡ್ತೀವಿ. ಅದು ಆ ಹಣ್ಣನ್ನು ನಮ್ಮ ಬೆಂಗಳೂರು ಜನತೆ ತಿಂತಾ ಇದ್ದಾರೆ, ವಿಷ ತಿಂತಾ ಇದ್ದಾರೆ, ವಿಷ ತಿಂತಾ ಇದ್ದಾರೆ.
ಓಕೆ,
ಈಗ ನಾವು ಒಂದು ಬದನೆಕಾಯಿ ಅಂದರೆ ಅದು ಕುಳು ಬೀಳೋದು ನ್ಯಾಚುರಲ್, ಅದನ್ನು ಬೀಳ್ದಿರಂಗೆ ಅದಕ್ಕೆ ತುಂಬ ಪೆಸ್ಟಿಸೈಡ್ಸ್ ಯೂಸ್ ಮಾಡಿ ಅದನ್ನು ನಾವು ಕೊಟ್ಟರೆ ಅದು ಇಲ್ಲಿ ಸಿಟಿಯಲ್ಲಿರೋ ಜನ ಅದನ್ನ ಅದು ನ್ಯಾಚುರಲ್ ಆಗಿರೋದಕ್ಕಿಂತಲೂ ಅದು ಒಂಥರ ಅಂದವಾಗಿ ಕಾಣಿಸೋದು, ಕಾಣಿಸ್ಬೇಕು, ಅಟ್ರಾಕ್ಟ್.
ಹೌದು ಹೌದು, ಫ್ರೆಶ್ ಆಗಿ ಕಾಣ್ಬೇಕು, ಅಟ್ರಾಕ್ಟಿವ್ ಆಗಿ ಕಾಣ್ಬೇಕು.
ಹಂಗೆ ಅಂಥ ಕೆಮಿಕಲ್ಸು, ಅಂಥ ಪೆಸ್ಟಿಸೈಡ್ಸು, ಅಂಥ ಗೊಬ್ಬರಗಳನ್ನೆಲ್ಲ ಬಿಡೋದ್ರಿಂದ ಅದು ಆರೋಗ್ಯಕ್ಕೆ ಹಾನಿಕರ ಅಂತ ನಮ್ಮ ಕಾನ್ಸೆಪ್ಟ್.
ಹಾ
ಇದು ನೇರವಾಗಿದೆ. ನಾವು ಇದನ್ನ ಒಂದು ಈ ಕಾಯಿ ಅಂದರೆ ಸ್ವಲ್ಪ ದೊಂಕು ಬಂಕು ಎಲ್ಲ ಇರ್ಬೇಕು, ಆದರೆ ಇಂಥ ದೊಂಕು ಬಂಕು ಇರೋದು ಅವ್ರು ತೊಗೊಳೋದೇ ಇಲ್ಲ, ಕಂಪ್ನಿಗಳು ತೊಗೊಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈ ಥರ ದೊಂಕು ಬಂಕು ಇದ್ರೆ ನಮ್ಮ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ ಅಂತ ಅದನ್ನ ತುಂಬ ತುಂಬ ಹೆಚ್ಚಾಗಿ ಕ್ರಿಮಿನಾಶಕಗಳು ಹೊಡೆದು ಆ ಥರ ಆದರೆ ಅದನ್ನ ನಮ್ಮ ಬೆಂಗಳೂರು ಗ್ರಾಹಕರಿಗೆ ಹೇಳ್ತಾ ಇದ್ವಿ, ನೀವು ಏನು ಎಷ್ಟು ಬಿಗ್ ಮಾರ್ಕೆಟಲ್ಲಿ ತಿಂದರೆ ಅವಕ್ಕೆ ಅಷ್ಟೇ ಹಾಸ್ಪಿಟ್ಲ್ಗೆ ಹಂಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗೆ ನೀವು ಬಿಲ್ ಕಟ್ಟಬೇಕಾಗುತ್ತೆ.
ಹ್ಮ್ ಹ್ಮ್
ಈ ಥರ ನ್ಯಾಚುರಲ್ ರೈತರದ್ದು ಹಣ್ಣು ತಿಂದರೆ ನೀವು ನ್ಯಾಚುರಲಾಗೇ ಇರ್ತೀರ. ಹಂಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಗ್ರಾಹಕರಿಗೆ ಹೇಳ್ತೀವಿ, ನೇರವಾಗಿ ರೈತರ ಹತ್ರನೇ ನೀವು ಖರೀದಿ ಮಾಡಬೇಕು. ಇಂಥ ರೈತ ಸ ಬಜಾರುಗಳಲ್ಲಿ ತಾವು ಪಾರ್ಟಿಸಿಪೇಟ್ ಮಾಡಬೇಕು, ತಗೋಬೇಕು. ರೈತರಿಗೆ ಬೆನ್ನೆಲುಬಾಗಿ ಮತ್ತು ರೈತರಿಗೆ ಶಕ್ತಿ ಕೊಡುವಂಥ ಕೆಲಸವನ್ನು ಬೆಂಗಳೂರಿನ ಗ್ರಾಹಕರು ಮಾಡ್ಬೇಕಂದ್ರೆ ಬೆಂಗಳೂರು ಸಿಟಿ ಅನ್ನೋದು ದೊಡ್ಡ ಒಂದು ಒಂಥರ ದೊಡ್ಡ ಪ್ರಪಂಚ ಇದ್ದಂಗೆ ನಮ್ಮ ಬ ಕರ್ನಾಟಕಕ್ಕೆ. ಯಾಕಂದರೆ ಇವತ್ತು ನೂರಕ್ಕೆ ಅರವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟುವಂಥದ್ದು ಬೆಂಗಳೂರು ಜನತೆ. ಅಂದರೆ ಅದನ್ನ ಎಲ್ಲೋ ಮಲ್ಟಿನ್ಯಾಷನಲ್ ಕಂಪ್ನಿಗಳಿಗೋ ದೊಡ್ಡ ದೊಡ್ಡ ಬಿಗ್ ಮಾರ್ಕೆಟ್ಸ್ ಕಟ್ತಾ ಇದ್ದಾರೆ. ಹಂಗೆ ರೈತರಿಗೆ ಕಟ್ಟಬೇಕು, ರೈತರಿಗೆ ಅದನ್ನ ತಲುಪಬೇಕು ಅನ್ನೋದು ನಮ್ಮದೊಂದು ಕಾನ್ಸೆಪ್ಟ್. ಹಂಗಾಗಿ ಈ ಒಂದು ನಮ್ಮ ಸಾಮೂಹಿಕ ನಾಯಕತ್ವದಲ್ಲಿ ನಮ್ಮ ಚುಕ್ಕಿ ನಂಜುಂಡಸ್ವಾಮಿ ಅವರು ಮತ್ತು ಕೆ ಟಿ ಗಂಗಾಧರ್ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಈ ಒಂದು ರೈತ ಸಂತೆ ಟೈಪ್ ಮಾಡಿದ್ದೀವಿ. ನಮ್ಮ ಬೆಳೆ ನಮ್ಮ ಬೆಲೆ ಮತ್ತು ನಮ್ಮ ಹೋರಾಟ ನಮ್ಮ ಮಾರಾಟ ಒಂದು ಕಾನ್ಸೆಪ್ಟಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಹಂಗಾಗಿ ನಾವೆಲ್ಲ ಬೆಂಗಳೂರು ಜನತೆ ಬರೀ ರಾಜರಾಜೇಶ್ವರಿ ನಗರದಲ್ಲ, ಇವತ್ತು ನಿಮ್ಮಂಥ ಯೂಟ್ಯೂಬ್ ಚಾನಲ್ಸ್ ಮುಖಾಂತರ ನೋಡಿ ಇಡೀ ಬೆಂಗಳೂರಿನ ಎಲ್ಲ ಮೂಲೆ ಮೂಲೆಯಿಂದ ಬಂದು ಇನ್ನು ನಾಳೆ ಹನ್ನೆ ಇವತ್ತು ಹನ್ನೆರಡು ಹದಿಮೂರು ಹದಿನಾಲ್ಕು ದಿವಸ ಆಗಿರುತ್ತೆ. ಇದು ಒಳ್ಳೆ ರೆಸ್ಪಾನ್ಸ್ ಬಂದರೆ ನಾವು ಮುಂದೆ ಒಂದು ಸಹ ಎಲ್ಲ ಒಂದು ಏರಿಯಾಗಳಲ್ಲೂ ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ನಾವು ಉತ್ಸುವಾಗಿದ್ದೀವಿ.
ಓಕೆ, ಸರ್ಕಾರಕ್ಕೆ ಈ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಿ?
Thank you. ಸರ್ಕಾರಕ್ಕೆ ಈ ಎ ಪಿ ಎಮ್ ಸಿಗಳಲ್ಲಿ ಮಧ್ಯವರ್ತಿಗಳಿದಾರಲ್ಲ, ಅವ್ರು ನೇರವಾಗಿ ರೈತ ಬಜಾರ್ ಅಂತ ಕೆಲವು ಮಾಡ್ತಾರೆ. ಅಲ್ಲಿ ಯಾರು ರೈತರು ಹೋಗೋಕ್ಕಾಗಲ್ಲ. ಈ ಎ ಪಿ ಎಮ್ ಸಿಗಳಲ್ಲಿ ನೂರಕ್ಕೆ ಹತ್ತು ರೂಪಾಯಿ ಕಮಿಷನ್ ತೊಗೊತಾರೆ. ಕಮಿಷನ್ ತೊಗೊಂಡು ಮತ್ತೆ ಹೆಚ್ಚಿನ ಬೆಲೆ ರೈತರಿಗೆ ಕಮ್ಮಿ ಬೆಲೆಗೆ ತೊಗೊಂಡು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವಂಥದ್ದು ಈ ಮಧ್ಯ ಮಧ್ಯ ದಳ್ಳಾಳಿಗಳು ಇವೆಲ್ಲ ಇದೆ. ನಮ್ಮ ರೈತರು ಹೇಳ್ದಂಗೆ ನಮ್ದು ಹತ್ತು ರೂಪಾಯಿ ತೊಗೊಂಡು ಇಲ್ಲಿ ನಲ್ವತ್ತು ರೂಪಾಯಿ ಮಾಡ್ತಾರೆ ಅಂತ ಇದು ಹೊರಟಬೇಕು. ರೈತರಿಗೆ ನೇರವಾದಂಥ ಮಾರ್ಕೆಟ್ನ ಸೌಲಭ್ಯನ ರಾಜ್ಯ ಸರ್ಕಾರ ಕಳಿಸ್ಬೇಕು, ಮತ್ತೆ ಬೇರೆ ಬೇರೆ ಬೆಳೆಗೆ ಬೆಂಬಲ ಬೆಲೆಯನ್ನು ರಾಜ್ಯ ಸರ್ಕಾರ ಕೊಡಬೇಕು ಅಂತ ಈ ಮುಖಾಂತರ ನಾವು ಕೇಳ್ಕೊತೇವೆ.
ಇದಕ್ಕೆ ಈ ಈ ರೀತಿಯಾದಂತದ್ದು ಹೋರಾಟ ಮಾಡ್ತಿದ್ರಲ್ಲ, ಇದಕ್ಕೇನಾದ್ರೂ ಸರ್ಕಾರದಿಂದ ಸಹಾಯ ಅನುಕೂಲ ಏನಾದ್ರೂ ಸಿಗ್ತಾ?
ಇಲ್ಲ ಇಲ್ಲ ಇಂಥದಕ್ಕೆ ಇಲ್ಲ, ಎಲ್ಲ ನಮ್ಮ ನಮ್ಮ ಸಂಘದಿಂದ ನಮ್ಮ ರೈತರಿಂದನೇ ಹಾಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಬಿಟ್ರೆ ಸರ್ಕಾರದ ಯಾವುದೇ ಬೆಂಬಲ ಇಲ್ಲ.
ಎಲ್ಲ ನಿಮ್ಮ ಒಕ್ಕೂಟನೇ?
ಸರ್ಕಾರಗಳಿಗೆ ನಮ್ಮಂಥವ್ರು ಬರೋ ಚೆನ್ನಾಗಿಲ್ಲ, ಯಾಕಂದ್ರೆ ಅವ್ರು ಕಾರ್ಪೊರೇಟ್ಗಳು ಬೆಳೆದ್ರೆ ಅವ್ರಿಗೆ ಒಳ್ಳೊಳ್ಳೆ ಕಮಿಷನ್ನು ಒಳ್ಳೆ ಪರ್ಸೆಂಟೇಜ್ಗಳು ಬರುವಂಥ ಕಾರ್ಯಕ್ರಮ ಸರ್ಕಾರಕ್ಕೆ ಇರುತ್ತೆ. ರೈತರಿಂದ ಅವ್ರಿಗೇನು ಲಾಭ, ರೈತರಿಂದ ಮತ ಒಂದೇ ಲಾಭ ಅವ್ರಿಗೆ, ಅದು ಬಿಟ್ಟರೆ ಇನ್ನೇನು ಲಾಭ ಇಲ್ಲ ಅಂತ ನಮ್ದು.
ಈ ಮೂಲಕ ಒಳ್ಳೆ ಸಂದೇಶನ ನಮ್ಮ ಸರ್ಕಾರ ಕೊಡ್ತಿದ್ರಿ.
ಹೌದೌದು, ನೀವು ಯಾವತ್ತಿಗೂ ಕಾರ್ಪೊರೇಟ್ ಸಿಸ್ಟಮ್ ಬಿಟ್ಟು ರೈತರ ಸಿಸ್ಟಮ್ ಬರಬೇಕು ನೀವು ಅಂತ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಯಾವ ಪಕ್ಷ ಸರ್ಕಾರಕ್ಕೂ ಹೇಳೋದಿಷ್ಟೇ, ನೀವು ರೈತರು ಮನೆ ಬಾಗಿಲಿಗೆ ಬಂದು ರೈತರು ಖರೀದಿ ಮಾಡುವಂಥ ಕೆಲಸ ನಮ್ಮ ಎಮ್ ಎಸ್ ಪಿಯನ್ನು ಫಿಕ್ಸ್ ಮಾಡಬೇಕು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ. ಈಗ ನಾವು ರಾಗಿನ ಇವಾಗ ನಾವು ಈ ತಿಂಗಳು ಬೆಳೆದ್ರೆ, ಈ ಬೆಳೆದಿಟ್ಕೊಂಡ್ರೆ ಮೂರು ತಿಂಗಳಿಗೆ ನಮಗೆ ಇದು ಕೊಡ್ತಾರೆ, ಏನು ಬೆಂಬಲ ಬೆಲೆದು ಮೂರು ತಿಂಗಳು ನಮಗೆ ನಮಗೆ ಇದು ಕೊಡ್ತಾರೆ. ಆ ಟೈಮಲ್ಲಿ ತಂದು ನಂದು ನೋಂದಣಿ ಮಾಡಿಸ್ತೀವಿ, ರಿಜಿಸ್ಟ್ರೇಷನ್ ಮಾಡ್ತಾರೆ. ಎರಡು ತಿಂಗಳಿಗೆ ಅವರು ಮತ್ತೆ ನಮಗೆ ತೊಗೊಂತಾರೆ. ಎರಡು ತಿಂಗಳು ತೊಗೊಂಡ್ಮೇಲೆ ತಿರುಗಿ ಇನ್ನೊಂದು ಎರಡು ತಿಂಗಳಾದ್ರೂ ನಮ್ಮ ಅಕೌಂಟ್ಗೆ ದುಡ್ಡು ಹಾಕ್ತಾರೆ. ನಾಲ್ಕು ಈ ನಾಲ್ಕು ತಿಂಗಳ ರೈತ ಇಟ್ಕೊಳ್ಳೋ ಶಕ್ತಿ ಇಲ್ದ ಕಮ್ಮಿ ರೇಟ್ಗೆ ಎಷ್ಟು ಸಿಗ ಬಜಾರ್ಗೆ ಕಮ್ಮಿ ರೇಟ್ಗೆ ಮಾರಾಟ ಮಾರಾಟ ಮಾಡೋದು ಕೆಲಸ ಇದೆ. ರೈತರು ತಕ್ಷಣ ಬೆಳೆದಿದ ತಕ್ಷಣ ಬೆಂಬಲ ಬೆಲೆ ಕೊಡಬೇಕು, ತಕ್ಷಣ ಅವರ ಅವರ ಖಾತೆಗೆ ಜಮಾ ಆಗುವಂಥ ಕೆಲಸ ಮಾಡಬೇಕು. ಅದು ಬಿಟ್ಟು ನೀವು ರಿಜಿಸ್ಟ್ರೇಷನ್ ಮಾಡೋದು ಎರಡು ತಿಂಗಳು, ಮತ್ತೆ ನೀವು ಖರೀದಿ ಮಾಡೋದು ಎರಡು ತಿಂಗಳು, ದುಡ್ಡು ಕೊಡೋದು ಎರಡು ತಿಂಗಳು, ಇಂಥ ಕಾರ್ಯಕ್ರಮ ಆದರೆ ಆರು ತಿಂಗಳಿಗೆ ಅವನು ಸ ಅವನ ಕತೆ ಹೆಂಗಿರುತ್ತೆ. ಮತ್ತೆ ಇನ್ನೊಂದು ಬೆಳೆ ಬಿಡಬೇಕಾದ್ರೆ ಅವನ ಹತ್ರ ಬಂಡವಾಳ ಎಲ್ಲ ನಮ್ಮ ಬ್ಯಾಂಕುಗಳು ಅಷ್ಟೇ, ರೈತರನ್ನ ಒಂದು ಮಾರ್ಟ್ಗೇಜ್ ಮಾಡಿಕೊಟ್ರೆ ಒಂದು ಎಕರೆ ಬರೀ ಮೂವತ್ತು ಸಾವಿರ ಕೊಡ್ತಾರೆ. ಈ ಡಿ ಸಿ ಸಿ ಬ್ಯಾಂಕುಗಳು ಇವೆಲ್ಲ ಇಂಥ ಬ್ಯಾಂಕುಗಳಲ್ಲಿ ಆ ರಾಜಕಾರಣ ಮಿಕ್ಸ್ ಆಗಿ ಆ ರೈತರಿಗೆ ಸಿಗೋದು ಸಾಲ ಸೌಲಭ್ಯ ಸಿಗ್ದಿರಂಗೆ ಇವತ್ತು ಆ ಬ್ಯಾಂಕುಗಳಲ್ಲಿ ನಷ್ಟ ಅನುಭವಿಸ್ಕೊಂಡು ಇವತ್ತು ಕೋರ್ಟ್ ಕಚೇರಿ ತಿರುಗಾಡ್ಕೊಂತ ಪರಿಸ್ಥಿತಿ ಇದೆ. ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ರೈತರಿಗೆ ತಕ್ಷಣ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ರೈತರ ಹತ್ರ ಏನು ಖರೀದಿ ಮಾಡಿರೋದು ಬೆಂಬಲ ಬೆಲೆಗೆ ತಕ್ಷಣ ದುಡ್ಡು ಹಾಕುವಂಥ ಕೆಲಸ, ಹಣ ಜಮೆ ಆಗ್ಬೇಕು. ಯಾಕಂದ್ರೆ ಎರಡು ತಿಂಗಳಿಗೆ ಹಾಕೋದು ಇದು ಸಮಾಜ ಅಲ್ಲ. ಹಂಗಾಗಿ ನೀವೇ ಪ್ರೋತ್ಸಾಹ ಮಾಡ್ದಂಗುತ್ತೆ, ಬ ಮಧ್ಯವರ್ತಿ ಕೊಡುವಂಥ ಕೆಲಸ ಆಗುತ್ತೆ. ಹಂಗೆ ಕೊಡಬಾರ್ದು ಅಂತ ನಾವು ಈ ಮುಖಾಂತರ ಹೇಳ್ತಾ ಇದ್ದೀವಿ.
ಸರ್ ನಮಸ್ತೆ, ಏನ್ ಹೆಸರು ನಿಮ್ದು?
ನಮಸ್ಕಾರ. ಆದಿನಾರಾಯಣಪ್ಪ ಅಂತ.
ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ.
ಯಾವ ಊರಿಂದ ಬಂದಿದ್ರಿ?
ಗೌರಿಬಿದರಿಂದ.
ಓಕೆ, ಈ ಹೋರಾಟದ ಬಗ್ಗೆ ಹೇಳಿ.
ಹೋರಾಟ ಬಗ್ಗೆ ಈ ತರ ಈಗ ಎಲ್ಲ ಇದು ಬರೇ ಇಲ್ಲಿ ಒಂದು ಬೆಂಗಳೂರಲ್ಲಿ ಇದ್ದಿರ ಮಾಡಿದ್ರೆ ಸಾಕಾಗಲ್ಲ, ತಾಲೂಕು ಮಟ್ಟದಲ್ಲಿ ಮಾಡಿ ಅಲ್ಲಿ ಬೆಳೆದಿರೋ ಇವಾಗ ನಾವು ದೂರದಿಂದ ಸರಕು ಸಾಗಿಸ್ಕೊಳ್ಳಕ್ಕೆ ಅನಾನುಕೂಲ.
ಹಾ, ಓ ಹೌದು ಹೌದು ಹೌದು.
ಪ್ರತಿ ಬೆಳೆ ಅಲ್ಲಿ ಇದು ಸೊಪ್ಪು ಹಾಕ್ಬೋದು, ಒಂದು ರಾಗಿ ಹಾಕ್ಬೋದು, ತರಕಾರಿ, ಇನ್ನ ರೈತರು ಬೆಳೆಯೋ ಬೆಳೆ ಎಲ್ಲಾನು ಆ, ಅಲ್ಲೇ ಆ- ಆಯಾ ಪ್ರಾಂತ್ಯದಲ್ಲೇ ಅದು ರೈತರು ಸೇಲ್ ಮಾಡಿಕೊಂಡು ಅಲ್ಲೇ ವಿಲೇವಾರಿ ಮಾಡಿಕೊಂಡು ಅದ ಅತ- ಗ್ರಾಹಕರಿಗೂ ಅನುಕೂಲ ಆಗ್ತೈತೆ.
ಹ್ಮ್ ಹ್ಮ್
ಇವಾಗ ನಮಗೂ ರೈತರಿಗೂ ಅನುಕೂಲ ಆಗ್ತೈತೆ.
ಹ್ಮ್
ಈ ವ್ಯವಸ್ಥೆ ಆಗ್ಲಿ ಅಂತ ನನ್ನ ಆಸೆ.
ಇವತ್ತು ಇದನ್ನ ಮಾಡ್ಕೊಟ್ಟವ್ರು ಯಾರು ನಿಮಗೆ?
ಇವರು ನಮ್ಮ ರೈತ ಸಂಘದ ನಮ್ಮ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಸಾರು, ಲೋಕೇಶ್ ಗೌಡರು, ನಮ್ಮ ತಾಲೂಕು ಇವರು.
ಹಾ ಹಾ
ಇದು ಚುಕ್ಕಿನ ಇದಕ್ಕೆಲ್ಲ ಸ- ಪ್ರಧಾನವಾಗಿ ಲಕ್ಷ- ಚುಕ್ಕಿ ನಂಜುಂಡಸ್ವಾಮಿ ಅವರು, ಆ ಗಂಗಾ ಅದೇ ಇವರು ಕೆ ಟಿ ಗಂಗಾಧರ್ ಸರ್ ಅವರು, ಇದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಕ್ಕೆ ನಾವು ಆಭಾರಿ ಆಗಿದ್ದೀವಿ.
ಹಾ ಹಾ ಓಕೆ ಹಾ ಓಕೆ ಓಕೆ
ಹೌದು.
ಮೇನ್ ನಂಜುಂಡಸ್ವಾಮಿ
ಅಂದ್ರೆ
ಆ, ಮ- ಅಮ್ಮ ಅವರು ದಿವಂಗತ ನಂಜುಂಡಸ್ವಾಮಿ ಅವರು ಪಿ ಪಿ ಟಿ ಕೆ ಇದು.
ಅವ್ರದ್ದು ಇದಕ್ಕೆ.
ಓಕೆ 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 ಒಟ್ಟಿನಲ್ಲಿ ಈಗ ತಾಲೂಕಿನಾದ್ಯಂತನೂ ಕೂಡ ಈ ರೀತಿಯಾದಂತಹ ಆ,
ಹಾ ಹೌದು. ಹ್ಮ್
ಆದ್ರೆ ಒಳ್ಳೇದು,
ಹಾ
ಮಾರಾಟ ಮಾಡೋದು ಒಳ್ಳೇದಂತ.
ಭಾರಿ ಒಳ್ಳೇದು ನಮ್ಮ ರೈತರಿಗೆ.
ಹಾ ಹಾ ಹೌ- ಅಂತ ನಮ್ಮ ಅನಿಸಿಕೆ.
ಈಗ ಯಾವ್ದೋ ಒಂದು ಹಳ್ಳಿ, ಯಾವ್ದೋ ಒಂದು ಇದ್ರಲ್ಲಿ ಇರ್ತೀರಿ.
ಹಾ ಹೌದೌದು.
ಸೊ ಅಲ್ಲಿಂದ ನೀವು ಈಗ ಬೆಂಗಳೂರಿನಂತ ಸಿಟಿಗೆ ಬರುವಷ್ಟರಲ್ಲಿ ಅದ್ರ ಸಾಗಾಟದ ವೆಚ್ಚನ ಯಾರು ಕೊಡ್ಬೇಕು?
ಹಾ ನಮ್ಗೆ ಹಾ ವೆಚ್ಚ ಅದು ರೈತರಿಗೆ ಅನ್ನ ಅವಾಗೂ ಅನಾನುಕೂಲನೇ.
ಹಾ ಹಾ ಹಾ
ತಾಲೂಕ್ ಮಟ್ಟದಲ್ಲಿ ಹಾಕಿದ್ರೆ ಪ್ರತಿ ರೈತರಿಗೂ ಅನ್ನ ಅನುಕೂಲ ಆಗ್ತೈತೆ.
ಹಾ
ಅಲ್ಲಿ ಗ್ರಾಹಕರಿಗೂ ಇದು ಆಗ್ತೈತೆ, ಅನುಕೂಲನೂ ಆಗ್ತೈತೆ, ರೈತರಿಗೂ ಅನುಕೂಲ ಆಗ್ತೈತೆ.
ಹಾ ಸರ್, ಇವಾಗ ಈ ಒಂದ್ ದಿಟ್ಟ ಹೆಜ್ಜೆ ಇಲ್ಲಿಂದ ಶುರು ಮಾಡಿದಿರಿ, ನಂತರ ತಾಲೂಕಿನಾದ್ಯಂತ ಗ್ರಾಮದಾದ್ಯಂತ ಶುರು ಮಾಡಿ ರೈತರೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದಲ್ಲ.
ಹಾ ಹೌದು. ಹಾ, ಅದೇ ಆಗ್ಲಿ ಅಂತ ನನ್ನ ಅನಿದ್ದು ಬೈಕೆ. ಹೌದು. ಹಾ, ಇದೇ.
ಸಾಧಿಸ್ಬೋದು.